ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ರೀ. ಈಗ ನೀವೇನು ಹೇಳಕ್ ಇಷ್ಟಪಡ್ತೀರಿ ಜನತೆಗೆ?
ಎಪ್ಪತ್ತೇಳು ಮುಗಿಸಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ. ನಾವೆಲ್ಲ ರಾಮದುರ್ಗ ತಾಲೂಕಲ್ಲಿ ಎಲ್ಲ ನಮ್ಮ ಸಹೋದರರು ಆ, ಕಾರ್ಯನಿಮಿತ್ತ ವಿದೇಶಕ್ಕೆ ಹೋಗಿದ್ದಾರೆ. ಅದು ಸರ್ಕಾರಿ ಆ, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಕ್ಕೆ ಅಲ್ಲಿ ಆ, ಹೋಗಿರೋದ್ರಿಂದ ಇವತ್ತು ತಹಸೀಲ್ದಾರ್ ಅವ್ರ ಮು- ಆ, ಮುಖಾಂತರ ನಾವು ಇವತ್ತು ಗಾಂಧಿ ಚೌಕಲ್ಲಿ ಆ, ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿದ್ವಿ. ಈ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಎಲ್ಲರಿಗೂ, ರಾಮದುರ್ಗ ತಾಲೂಕಿನ ಸಮಸ್ತ ನಾಗರಿಕರಿಗೆ ಎಲ್ಲರಿಗೂ ಶು ಶುಭಾಶಯ. ರಾಮದುರ್ಗ ಅಭಿವೃದ್ಧಿ ಅಂತಂತಂದ್ರೆ, ಈಗ ನಿನ್ನೆ ರಾ- ರಾತ್ರಿ ಅದೆಲ್ಲ ಸ್ಟ್ರೀಟ್ ಲೈಟ್ ಎಲ್ಲ ಆಮ್, ಹಾಳಾಗಿತ್ತದು. ಅದನ್ನೆಲ್ಲ ದುರಸ್ತಿ ಮಾಡಕ್ಕೆ ಎಲ್ಲ ಕಾಂಟ್ರಾಕ್ಟ್ ಕೊಟ್ಟಿದ್ವಿ. ಒಂದ್ ಸ್ವಲ್ಪ ವಿಳಂಬ ಆಯ್ತು. ಆದ್ರಿಂದ ನಾವು ಅದನ್ನ ಈಗ ಎಲ್ಲ ಅಭಿವೃದ್ಧಿ ಸಲುವಾಗಿ, ಈಗ ತುರ್ನೂರ್ ರೋಡ್ ಬಹಳ ಹಾಳಾಗಿದೆ. ಈ ಮಳೆಯಲ್ಲಿ ಅವ್ರ ಕಾಂಟ್ರಾಕ್ಟರ್ಗಳು "ಇಲ್ಲ ಸರ್, ನಾವು ಹಾಕ್ತೀವಿ, ಮೋರಂ ಹಾಕಿ ಎಲ್ಲ ಟೆಂಪ್ರರಿ ಮಾಡ್ಬೋದು. ಮತ್ತು ಈ ಮಳೆ ನಿಂತ ಮೇಲೆ ನಮ್ಗೆ ಮಾಡಕ್ ಆಕೈತಿ." ಈಗ ಇದ್ದು ನಮ್ದು ಏನಪ್ಪ ದುರ್ದೈವ ಅಂತಂದ್ರೆ, ಇವತ್ತು ಸ್ಟಾರ್ಟ್ ಮಾಡೋರು ಇದ್ರು, ಮತ್ತೆ ಈಗ ಮಳಿ ಚಾಲೂ ಆಯ್ತು. ಅದಕ್ಕೆ ಅದು ಇವತ್ತ ಏನಾರ ಆಗ್ಲಪ್ಪ, ಒಂದ್ ಸ್ವಲ್ಪ ಮೋರಮರ ಹಾಕ್ರಿ ಅಂತ ಹೇಳಿ ಹೇಳಿದೀನಿ. ಅದಕ್ಕೆ ಮತ್ತೆ ಈಗ ಮುಂಬರೋ ದಿನಗಳಲ್ಲಿ ನಾವು ಒಂದ್ ಹಂತ ಹಂತವಾಗಿ ನಾವು ರಾಮದುರ್ಗ ತಾಲೂಕು, ಯಾಕಂದ್ರೆ ನಮ್ಮ ತಂದೆ ತಾಯಿನೂ ಸ್ವಾತಂತ್ರ್ಯ ಹೋರಾಟಗಾರರು. ಅವ್ರು ಹಾಕೊಟ್ ಮಾರ್ಗದರ್ಶನದಲ್ಲೇ ನಾವು ಹೋಗ್ತಾ ಇದೀವಿ. ನಾವು ಅವ್ರು ಏನ್ ಪಾಲಿಸ್ಕೊಂಡ್ ಬಂದಿದ್ರು, ನಮ್ಮ ಮನೆ ಮುಂದೆನೆ ಆ, ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಗಣರಾಜ್ಯೋತ್ಸವ ದ- ದಿನಾಚರಣೆ ಅವ್ರ ಮೂಲಕ ನಾವು ಆ, ದ- ಆ, ಇದನ್ನ ಫ್ಲಾಗ್ ಹೋಸ್ಟಿಂಗ್ ಮಾಡ್ತಾ ಇದ್ವಿ. ಆ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಕುಟುಂಬದವರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಮತ್ತು ಎಲ್ಲ ನಾ ರಾಮದುರ್ಗ ಜನತೆಗೆ ಆ ಒಳ್ಳೇದಾಗ್ಲಿ, ಮತ್ತೆ ಮಳೆ ಬೆಳೆ ಎಲ್ಲ ಆಗಿ ಎಲ್ಲ ಸಂಪತ್ತು ಕೊಡ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ, ಆ ಭಾರತ ಮಾತೆಗೆ ಕೇಳ್ಕೊಳ್ತೀನಿ.
ಮಾಡ್ತೀವಿ ಅಂತ ಕೇಳ್ತಾ ಇದ್ದೀನಿ, ಅದು ನಿಜನಾ?
ಅದು ನಿಜ, ನಿಜ. ಅದು ತಾಂತ್ರಿಕ ಒಂದ್ ಸ್ವಲ್ಪ ಎಲ್ಲ ಅಡಚಣೆಗಳಿದೆ. ಅದನ್ನೆಲ್ಲ ಸರಿಪಡಿಸ್ತಾ ಇದೀವಿ. ಅದಕ್ಕೆ ನಮ್ಮ ಬಸವೇಶ್ವರ ಸಂಘದವ್ರದ್ದು, ಅದು ನಮ್ದು, ಮತ್ತೆ government K S R T C ಅವ್ರಿಗೆ ಎಲ್ಲ ಇದು ಅದನ್ನೆಲ್ಲ ಪೇಪರ್ಸು ಇದನ್ನೆಲ್ಲ ಅವ್ರದ್ದೆಲ್ಲ ಒಂದ್ ಸ್ವಲ್ಪ ತಾಂತ್ರಿಕ ದೋಷ ಇರೋದ್ರಿಂದ ಅದನ್ನೆಲ್ಲ ಸರಿಪಡಿಸ್ಕೊಂಡು ಆದಷ್ಟು ಶೀಘ್ರದಲ್ಲೇ ಅದನ್ನ ಈಡೇರಿಸ್ತೀವಿ ಅಂತ ಹೇಳಿ ಈ ಮೂಲಕ ತಿಳಿಸ್ತೀನಿ.
ರಾಮದುರ್ಗ ನಗರದಲ್ಲಿ ಇರೋದೇ ಒಂದೇ ಮೈದಾನ. ಈಗ ಮತ್ತೆ ಹುಡುಗರಿಗೆ ಆಟದ ಬಯಲು ಯಾವುದೇ ಇಲ್ಲ ಅಲ್ಲಿ. ಮತ್ತೆ ಮತ್ತೆ ಏನಾದ್ರು?
ಅದೇ ಅಲ್ಲಿ ಈಗ ಹೊಸ ಬಸ್ ಸ್ಟ್ಯಾಂಡ್ ಏನಿದೆಯಲ್ಲ, ಅಲ್ಲಿಗೆ ಶಿಫ್ಟ್ ಆಗಿರೋದ್ರಿಂದ ಅದೇ ಮೈದಾನನೇ ಅವ್ರು ಅವ್ರದ್ದು ಒಬ್ಬರಿಗೆ ಅಂತಲ್ಲ, ರಾಮದುರ್ಗ ಜನತೆಗೆ ಅಂತ ಹೇಳಿ ಅದು ಇದಾಗಿರೋದು. ಅಲ್ಲಿ ಕೂಡ ಇದನ್ನ ಮಾಡ್ತಾರ ಅವರು. ಇಲ್ಲಿ ಹೆಂಗೆ ರಾಮದುರ್ಗ ಕುದುರೆ ಬೈಲಲ್ಲಿ ಹೆಂಗೆ ಆ, ಆಚರಿಸ್ತಾ ಇದ್ರು ಎಲ್ಲ ಆ, ಕ್ರೀಡೆಗಳನ್ನ, ಅದೇ ತರ ಅಲ್ಲೂ ಆಚರಿಸಕ್ಕೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳಿ ಹೇಳಿದಾರೆ ಬಸವೇಶ್ವರ ಸಂಘದವರು.
ಈಗ ನಿಮ್ಮ ತಂದೆ ತಾಯಿಯವರು ಸ್ವಾತಂತ್ರ್ಯ ಹೋರಾಟಗಾರರು. ಈಗ ಮುಂದಿನ ಯುವ ಪೀಳಿಗೆಗೆ ನೀವೇನಾದ್ರು ಹೇಳಕ್ ಇಷ್ಟಪಡ್ತೀರಾ ಸ್ವಾತಂತ್ರ್ಯದ ಬಗ್ಗೆ?
ಸ್ವಾತಂತ್ರ್ಯ ಬಗ್ಗೆ, ಈಗ ಸ್ವಾತಂತ್ರ್ಯ ಸಿಕ್ಕಿದಾಗ ಏನಾಗಿತ್ತು? ಎಲ್ಲ ಪಂಗಡದವರು, ಎಲ್ಲಾ ಜಾತಿಯವರು ಒಗ್ಗಟ್ಟಾಗಿ ಕೂಡಿ ಸ್ವಾತಂತ್ರ್ಯ ತಗೊಂಡಿದ್ವಿ. ಅವಾಗ ಏನು ಜಾತಿ ಭೇದ ಇರ್ಲಿಲ್ಲ, ಹಿಂದೂ ಮುಸ್ಲಿಂ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಇವಾಗ ಒಂದ್ ಸ್ವಲ್ಪ ಕೆಲವು ಕೋಮುವಾದಿಗಳು ಬಂದು ಅದನ್ನ ವಿಷ ಬೀಜ ಬಿತ್ತಾ ಇದಾರೆ. ಅದ್ರ ದಯವಿಟ್ಟು ಯುವಕರು ಏನಿದ್ದೀರಲ್ಲ ಅವರು ಆ ಇದಕ್ಕೆ ತಾವು ಹೆಂಗೆ ಯಾರು ಅಭಿವೃದ್ಧಿ ಮಾಡ್ತಾರೆ, ಯಾ ಇದು ಮಾಡ್ತಾರೆ ಅಂತ ಕೂಲಂಕುಷವಾಗಿ ಅವರು ಆ ಪರಿಶೀಲನೆ ಮಾಡ್ಕೊಂಡು ಯುವಕರು ದಾರಿ ತಪ್ಪಿಸ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಯುವಕರನ್ನ ಬೇಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ಅವ್ರಿಗೆ ಆ ನಮ್ ದೇಶನ ಅವಾಗ ಹೆಂಗೆ ಸ್ವಾತಂತ್ರ್ಯ ಕೊಡ್ಸಿದ್ರೆ, ಇವಾಗೆಲ್ಲ ಪ್ರತಿಯೊಂದನು ಬರೀ ಏನ್ ಹಿಂದೂ ಮುಸ್ಲಿಂ ಒಂದೇ ಅಂತಲ್ಲ, ಕುರುಬರು ಅಂತಾರೆ, ಮರಾಠರು ಅಂತಾರೆ, ಮತ್ತೆ ಮತ್ತೆ ಉಳಿದ ಹರಿಜನರು ಅಂತಾರೆ. ಆ ತರ ಎಲ್ಲ ಒಂದೊಂದು ಜಾತಿಗೂ ಒಂದೊಂದು ಇದನ್ನ ಕಟ್ಟಿ ರಾಜಕೀಯದವ್ರ ದುರುದ್ದೇಶದಿಂದ ಇದನ್ನ ಮತ್ತೆ ನಮ್ಗ್ ಸ್ವಾತಂತ್ರ್ಯ ಸಿಕ್ಕಿರೋದನ್ನೇನು ಮತ್ತೆ ಎಲ್ಲಿ ಬೇರೆ ಇದಕ್ ಹೋಗ್ಬಿಡುತ್ತೋ ಅಂತ ಒಂದು ಆತಂಕ ಇದೆ. ಅದಕ್ಕೆ ಯುವ ಪೀಳಿಗೆ ನಮ್ ಸ್ವಾತಂತ್ರ್ಯ ಕೊಡ್ಸಿದ್ದ ಹಿರಿಯರಿಗೆ ಗೌರವ ಕೊಟ್ಟು ಎಲ್ಲಾ ಜಾತಿಯವರು ಒಂದಾಗಿ ನಮ್ ಜಾ ಸ್ವಾತಂತ್ರ್ಯ ಕೊಟ್ಟಿದ್ದ ಭಾರತ ಮಾ ಮಾತೆಯನ್ನ ಉಳಿಸ್ಕೋಬೇಕು ಅಂತ ಹೇಳಿ ಯುವಕರಲ್ಲಿ ಕೇಳ್ಕೊಳ್ತೀನಿ. ಮತ್ತೆ ಯುವಕರಲ್ಲಿ ಮೇಯ್ನ್ ದುಶ್ಚಟಕ್ಕೆ ಬಿದ್ದಿದ್ದಾರೆ. ಈ ಸ್ವಾತಂತ್ರ್ಯ ದಿನ ಇಷ್ಟು ದಿವಸ ಏನೋ ಮಾಡಿದ್ರು ಆಗ್ಲಿ, ಸ್ವಾತಂತ್ರ್ಯ ಸಿಕ್ಕಿರೋದ್ರಿಂದ ನಾವು ಸ್ವಾತಂತ್ರ್ಯ ಇದೀವಿ ಅಂದ್ಕೊಂಡು ಅವ್ರದ್ದು ಏನೋ ಒಂದ್ ಸ್ವಲ್ಪ ಏನೋ ಅಡೆತಡೆ ಮತ್ತೆ ಯಾವ್ದೋ ಒಂದು ದುಶ್ಚಟಕ್ಕೆ ಬಿದ್ದಿರ್ತಾರೆ. ಅವ್ರು ದಯವಿಟ್ಟು ಆ ದುಶ್ಚಟ ಬಿಟ್ಟು ನಮ್ ದೇಶನ, ನಮ್ ತಾಲೂಕ್ನ, ನಮ್ ರಾಜ್ಯನ, ನಮ್ಮ ದೇಶನ ಕಟ್ಟಕ್ಕೆ ಯುವ ಪೀಳಿಗೆನೆ ಮೇಯ್ನ್ ಬೆನ್ನೆಲುಬು. ಅದಕ್ಕೆ ಅವರೆಲ್ಲ ದುಶ್ಚಟ ಬಿಟ್ಟು ಅವ್ರ ತಂದೆ ತಾಯಿಗೆ, ಮೊದಲನೇ ದೇವರು ತಂದೆ ತಾಯಿನೇ, ಆ ತಂದೆ ತಾಯಿಗೆ ಗೌರವ ಕೊಟ್ಕೊಂಡು ಮತ್ತೆ ಅವ್ರ ಅಣ್ಣ ತಮ್ಮ ಅವ್ರ ಒಡ ಹುಟ್ಟಿದವ್ರನ್ನೆಲ್ಲಾರು ಚೆನ್ನಾಗಿ ನೋಡ್ಕೊಂಡು ಹೋಗ್ಲಿ, ಅಕ್ಕ ತಂಗಿಯರ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ಹೋಗ್ಲಿ ಅಂತ ಹೇಳಿ ಈ ಸ್ವಾತಂತ್ರ್ಯ ದಿನಾಚರಣೆ ಯುವಕರಿಗೆ ನಾನು ಸಂದೇಶ, ಅದು ನಂದು ನಂದು ಸ್ವ ಸ್ವಇಚ್ಛೆ. ಅದಕ್ಕೆ ಅವರೆಲ್ಲ ಈಡೇರಿಸ್ತಾರೆ. ಮತ್ತೆ ನಾವು ರಾಮದುರ್ಗ ತಾಲೂಕು ಅಭಿವೃದ್ಧಿ ಮಾಡ್ಬೇಕು ಅಂತಾನೆ ನಾವು ಇಲ್ಲಿಗೆ ಬಂದಿರೋದು. ನಾವೇನು ನಮ್ದು ಅಂತ ಇಲ್ಲ, ರಾಮದುರ್ಗ ಇಡೀ ರಾಮದುರ್ಗ ತಾಲೂಕನ್ನ ನಮ್ಮ ಮನೆ ಅಂತ ತಿಳ್ಕೊಂಡಿದ್ವಿ. ಮನೆ ಕುಟುಂಬ ಅಂದ್ಮೇಲೆ ಇರುತ್ತೆ, ಅದು ಮಾಡ್ಲಿಲ್ಲ ಇದು ಮಾಡ್ಲಿಲ್ಲ ಅಂತ ಇರುತ್ತೆ. ಅದನ್ನೆಲ್ಲ ಸರಿಪಡಿಸ್ಕೊಂಡು ಹೋಗಿ ನಮ್ಮ ರಾಮದುರ್ಗನ ಅಭಿವೃದ್ಧಿ ಮಾಡಕ್ಕೆ ನಾವ್ ಇಲ್ಲಿ ಬಂದಿದೀವಿ, ಅಭಿವೃದ್ಧಿ ಮಾಡೇ ಮಾಡ್ತೀವಿ ಅಂತ ಹೇಳಿ ಈ ಸ್ವಾತಂತ್ರ್ಯ ದಿನಾಚರಣೆ ದಿವಸ ಹೇಳಿ ಎಲ್ಲರಿಗೂ ಶುಭ ಕೋರ್ತಾ ನಾನು ಎರಡು ಮಾತು ಮುಗಿಸ್ತೀನಿ.